Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯೂಸ್ ಆಗಬೇಕು ಅಂತ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸರಿ ನನ್ನ ವೀಡಿಯೋಸನ್ನು ಓಪನ್ ಮಾಡಿ ನಿಮಗೆ ಯಾವುದಾದ್ರೂ ಒಂದು ವೀಡಿಯೋ ಆದರೂ ಯೂಸ್ಫುಲ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ಟಿಪ್ಸು ನಿಮಗೆ ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೀವು ಮಿಸ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ಬೋದು. ಇಂತಹ ಒಳ್ಳೆ ಒಳ್ಳೆ tips, beauty tips, reuse ideas, kitchen tips, ಇಂತಹ ಒಳ್ಳೆ ಒಳ್ಳೆ ಟಿಪ್ಸನ್ನು ನಾನು ಶೇರ್ ಮಾಡಿದ್ದೀನಿ. ಒಂದು ಸರಿ ನನ್ನ ವೀಡಿಯೋಸನ್ನು ಓಪನ್ ಮಾಡಿ ಚೆಕ್ ಮಾಡಿ. ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ಕಿಚನ್ ರೂಮಲ್ಲಿ ಯಾವ ರೀತಿ ನಾವು ಕ್ಲೀನಾಗಿ ಇಟ್ಕೋಬೇಕು ಅಂತ ಈ ವಿಡಿಯೋನ ತೋರಿಸ್ತೀನಿ. ನೋಡಿ, ಆಲ್ರೆಡಿ ನನ್ನ ಕಿಚನಲ್ಲಿ ಎಷ್ಟೊಂದು ಗಲೀಜು ಜಿಡ್ ಜಿಡ್ಡಾಗಿ ಎಷ್ಟೊಂದು ಗಲೀಜಾಗಿ ಕಾಣಿಸ್ತಾ ಇದೆ. ಸ್ಟೌವು, ಕೌಂಟರ್ ಟಾಪು, ಪಾತ್ರೆಗಳು ಎಷ್ಟೊಂದು ಗಲೀಜಾಗಿ ಕಾಣಿಸ್ತಾ ಇದೆ. ಅದನ್ನೆಲ್ಲ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಬೌಲನ್ನು ತಗೊಂಡು ಅದರಲ್ಲಿ ಸ್ವಲ್ಪ ನಾನು ಡಿಶ್ ವಾಷರ್ ಲೆಮನ್ ಅನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಒಂದು ಹಾಫ್ ಸ್ಪೂನಷ್ಟು ನಾನು ಡೆಟಾಲನ್ನು ಹಾಕ್ಕೊತಿದ್ದೀನಿ. ಡೆಟಾಲ್ ಏನಕ್ಕೆ ಹಾಕ್ಕೊತಾ ಇದ್ದೀನಿ ಅಂದರೆ, ನಮಗೆ ಇವಾಗ ಬೇಸಿಗೆ ಕಾಲ ಬಂದಿದೆ. ಬೇಸಿಗೆ ಕಾಲದಲ್ಲಿ ನೊಣಗಳು ಈ ರೀತಿ ಜಾಸ್ತಿನೇ ಕಾಟ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಡೆಟಾಲನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅಡುಗೆ ಸೋಡನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ಟೌವನ್ನು ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ರೀತಿ ನೆನೆಸ್ಕೊಳ್ಳೋಣ ಸ್ಟೌ ಮತ್ತು ಕೌಂಟರ್ ಟಾಪ್ ಇದೆಲ್ಲ. ಈಗ ಆ ಸ್ಟೌವ್ ನೆನೆಯೋಕ್ಕೆ ಸ್ವಲ್ಪ ಟೈಮ್ ಬರುತ್ತೆ. ಈಗ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಅದೇ ಜೆಲ್ಲಿಂದ ಈ ರೀತಿ ತಗೊಂಡು ಕೌಂಟರ್ ಟಾಪ್ ಮೇಲೆ ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಉಜ್ತಾ ಇದ್ದೀನಿ. ಈ ರೀತಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ನೊಣಗಳು ಅನ್ನೋದು ಇರೋದಿಲ್ಲ. ಮತ್ತು ಅದ್ರ ಮೇಲೆ ನಾವು ಏನಾದರೂ ಸಾಂಬಾರಾಗಿರ್ಬೋದು, ಮೊಸರಾಗಿರ್ಬೋದು, ಅನ್ನ ಏನಾದರೂ ಮಾಡುವಾಗ ಈ ರೀತಿ ಆಯಿಲೆಲ್ಲ ಬಿದ್ದು ಜಿಡ್ಡು ಜಿಡ್ಡಾಗಿ ಕಾಣಿಸ್ತಾ ಇರುತ್ತೆ. ಅದೆಲ್ಲ ಯಾರಾದರೂ ರಿಲೇಟಿವ್ಸ್ ಬಂದರೆ ಅದನ್ನು ನೋಡಿದ್ರೆ ತುಂಬಾ ಅಸಹ್ಯ ಪಟ್ಕೊತಾರೆ. ಆ ರೀತಿ ಆಗ್ದಿರ ನಾವು ಕಿಚನಲ್ಲಿ ನಾವು ಈ ರೀತಿ ಕ್ಲೀನಾಗಿ ಇಟ್ಕೊಂಡ್ರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಜಿಡ್ಡು ಅನ್ನೋದು ಇರೋದಿಲ್ಲ. ಅದೇ ರೀತಿ ನಾನಿಲ್ಲಿ ಪಾತ್ರೆಗಳನ್ನು ಇಟ್ಟಿರುವಂಥ ಕೌಂಟರ್ ಟಾಪ್ ಮೇಲೆ ಕೂಡ ಈ ರೀತಿ ಸೆಲ್ಫ್ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ವಾರಕ್ಕೊಂದು ಸರಿನ ಎರಡು ಸರಿನ ನಾವು ಡೆಟಾಲನ್ನು ಹಾಕ್ಕೊಂಡು ಈ ರೀತಿ ಕ್ಲೀನಾಗೆ ಒರೆಸ್ಕೋಬೇಕು. ಈ ರೀತಿ ಉಜ್ಜಿದಾದ್ಮೇಲೆ ನಾನು ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗೆ ಒರೆಸ್ಕೊತಾ ಇದ್ದೀನಿ. ನೋಡಿ, ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗೆ ಕಾಣಿಸ್ತಾ ಇದೆ ಅಂತ. ನಾವು ಈ ರೀತಿ ಬೇಸಿಗೆ ಕಾಲ ಬಂದರೆ ಅದರಲ್ಲಿ ಮಾವಿನ ಹಣ್ಣು ಸೀಸನ್ನಲ್ಲಿ ನೊಣಗಳು ತುಂಬಾ ಜಾಸ್ತಿ ಇರುತ್ತೆ. ನಮ್ಗೆ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಕೂಡ ನೊಣಗಳು ಅನ್ನೋದು ಜಾಸ್ತಿ ಇರುತ್ತೆ. ಆ ನೊಣಗಳು ಎಲ್ಲೆಲ್ಲೋ ಕುತ್ಕೊಂಡು ಮತ್ತು ಇಲ್ಲಿ ಎಲ್ಲ ಆ ಫುಡ್ ಮೇಲೆ ಎಲ್ಲ ಬಂದು ಇರುತ್ತೆ. ಅದನ್ನು ಮತ್ತೆ ನಾವು ಊಟವನ್ನು ಮಾಡುವಾಗ ತುಂಬ ನಮಗೆ ಇನ್ಫೆಕ್ಷನ್ಸ್ ಆಗುತ್ತೆ. ಆ ರೀತಿ ಆಗದಿರ ನಾವು ಈ ರೀತಿ ದಿನ ನಾವು ಬೇಸಿಗೆ ಕಾಲ ಹೋಗುವವರೆಗೂ ನಾವು ಡೆಟಾಲನ್ನು ತಗೊಂಡು ಈ ರೀತಿ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೊಣಗಳನ್ನೋದು ಬರೋದಿಲ್ಲ. ಮತ್ತು ನಮಗೆ ಜಿರಳೆಗಳು ಈ ರೀತಿ ಏನೂ ಬರ್ದಿರೇ ಇರುತ್ತೆ ಆ ಡೆಟಾಲ್ಸ್ ಮೇಲೆಗೆ. ಈಗ ಸೆಲ್ಫು ಮತ್ತು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದಾಯ್ತಲ್ಲ, ಈಗ ಸ್ಟೌವು ಮತ್ತು ಟೈಲ್ಸ್ ಈ ರೀತಿ ಕ್ಲೀನಾಗಿ ಉಜ್ಕೊತಿದ್ದೀನಿ. ಈ ರೀತಿ ನಾವು ಕ್ಲೀನಾಗಿ ಆ ಡೆಟಾಲು ಸ್ವಲ್ಪ ನಿಮ್ ಜೆಲ್ಲನ್ನು ಹಾಕ್ಕೊಂಡಿದ್ದೀವಲ್ಲ, ಆ ನೀರಿಂದ ಆ ಲಿಕ್ವಿಡಿಂದ ಕ್ಲೀನಾಗಿ ಈ ರೀತಿ ಉಜ್ಜಬೇಕು. ಈಗ ನೋಡಿ, ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ಮಾಡ್ಕೊಳ್ಳೋಣ. ಮತ್ತು ಈಗ ಸ್ಟೌವ್ ಎಲ್ಲ ಮತ್ತು ಕೌಂಟರ್ ಟಾಪು ಇದೆಲ್ಲ ಕ್ಲೀನ್ ಮಾಡಿದ್ದಾಯ್ತಲ್ಲ, ಈಗ ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೊಳ್ಳೋಣ. ಈ ರೀತಿ ನಾವು ನೀರಿಂದ ಒರೆಸ್ಕೊಂಡಾದ್ಮೇಲೆ ಮತ್ತೆ ಒಂದು ಕ್ಲಾತ್ ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಕೋಬೇಕು. ಆ ರೀತಿ ಒರೆಸ್ಕೊಂಡಿರೋ ಹಾಗೆ ಬಿಟ್ಟರೆ ಅದ್ರ ಮೇಲೆ ಇರುವಂಥ ಮಾರ್ಕ್ಸ್ ಎಲ್ಲ, ನೀರಿನ ಮಾರ್ಕ್ಸ್ ಎಲ್ಲ ಹಾಗೆ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗೇ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾವು ಏನೇ ಕ್ಲೀನ್ ಮಾಡಿಕೊಂಡ್ರು ಬೇಗ ನಾವು ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಈಗ ಪಾತ್ರೆಯನ್ನು ತೊಳಿಬೇಕು. ಈಗ ಶಿಂಕಲ್ಲಿರುವಂಥ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ನಾರ್ಮಲ್ ವಾಟರಿಂದ ಕ್ಲೀನಾಗಿ ಈ ರೀತಿ ಒರೆಸ್ಕೋಬೇಕು. ಸೋಪ್ ಏನು ಹಾಕ್ದಿರ ಕ್ಲೀನಾಗಿ ಈ ರೀತಿ ಒರೆಸ್ಕೊಂಡ್ಬಿಟ್ರೆ ಮತ್ತು ನಾವು ಸೋಪ್ ಹಾಕಿ ಉಜ್ಜಿದ ಮೇಲೆ ತುಂಬ ಚೆನ್ನಾಗಿ ಕ್ಲೀನಾಗಿ ಕಾಣಿಸುತ್ತೆ. ಮತ್ತು ನಾವು ತಿಂದಿರೋವಂಥ ಅನ್ನ ಮತ್ತು ಮೆಣಸಿನ್ಕಾಯಿ ಈ ರೀತಿ ಅದೇನಿದೆ ಗಲೀಜೆಲ್ಲ ಹಾಗೆ ಇರುತ್ತಲ್ಲ, ಅದೇ ರೀತಿ ಹಾಗೆ ಇದ್ದರೆ ಮತ್ತು ನಮಗೆ ಶಿಂಕ್ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕ್ಲೀನಾಗಿ ಪಾತ್ರೆಯನ್ನು ಈ ರೀತಿ ನಾರ್ಮಲಾಗಿ ನೀರನ್ನು ತಗೊಂಡು ಒರೆಸ್ಕೊಂಡ್ಬಿಟ್ಮೇಲೆ ಮತ್ತು ಅದರಲ್ಲಿ ಏನಾದ್ರು ಗಲೀಜಿದ್ರೆ ಈ ರೀತಿ ಕ್ಲೀನಾಗಿ ಒಂದು ಪಾತ್ರೆಯಲ್ಲಿ ಇಲ್ಲ ಡಸ್ಟ್ಬಿನನ್ನು ತಗೊಂಡು ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಈಗ ಶಿಂಕನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ಸೋಪ್ ಹಾಕ್ಬಿಟ್ಟು ಈ ರೀತಿ ಕ್ಲೀನಾಗಿ ಉಜ್ಜಿಕೊಂಡು ಶಿಂಕನ್ನು ತೊಳಿಬೇಕು. ಈ ರೀತಿ ತೊಳೆದಾದ ನಂತರ ಮತ್ತೆ ನಾವು ಪಾತ್ರೆಯನ್ನು ತೊಳ್ಕೊಬೇಕು. ಈ ರೀತಿ ಏನಾದರೂ ಗಲೀಜಿದ್ರೂ ಕೂಡ ಆ ಪಾತ್ರೆಗಳಿಗೆ ಅಂಟದಿರ ಇರುತ್ತೆ. ಈ ರೀತಿ ಕ್ಲೀನಾಗಿ ತೊಳೆದಾದ ನಂತರ ಈಗ ಪಾತ್ರೆಯನ್ನು ತೊಳೆಯೋದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಸಿಂಕ್ ಕ್ಲೀನ್ ಆಗಿದೆಯಲ್ಲ, ಈಗ ಪಾತ್ರೆಯನ್ನು ತೊಳೆಯೋಕ್ಕೆ ನಾನು ಸ್ವಲ್ಪ ಪಾತ್ರೆ ತೊಳೆಯುವಂಥ ಪೌಡರನ್ನು ಹಾಕ್ಕೊತಿದ್ದೀನಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ನಿಮ್ ಜೆಲ್ಲನ್ನು ಹಾಕ್ಕೊತಿದ್ದೀನಿ. ಎರಡು ಮಿಕ್ಸ್ ಮಾಡಿ ನಾವು ಪಾತ್ರೆಯನ್ನು ತೊಳೆಯೋದ್ರಿಂದ ನಮಗೆ ಪಾತ್ರೆ ಅನ್ನೋದು ಕ್ಲೀನಾಗೆ ಇರುತ್ತೆ. ಈಗ ಗ್ಲಾಸ್ಗಳನ್ನು ನಾವು ಬೇಗ ಬೇಗ ತೊಳಿಬೇಕು ಅಂತ ಜಾಸ್ತಿ ಜಾಸ್ತಿ ಪಾತ್ರೆಗಳನ್ನು ತೊಳಿತೀವಿ ಒಂದೇ ಸಾರಿ. ಆ ರೀತಿ ತೊಳಿಬಾರ್ದು. ಒಂದೇ ಸಾರಿ ಜಾಸ್ತಿ ಪಾತ್ರೆ ತೊಳಿದಿರಾ ಈ ರೀತಿ ಎರಡು ಇಲ್ಲ ಮೂರೋ ಮಾತ್ರ ಈ ರೀತಿ ಸೋಪ್ ಹಾಕಿ ಉಜ್ಜಿದ ನಂತರ ಈ ರೀತಿ ಕ್ಲೀನಾಗಿ ತೊಳೆದ್ಬಿಟ್ಟು ನಾವು ಇಡೋದ್ರಿಂದ ಅದ್ರ ಮೇಲೆ ಇರೋಂಥ ನೀರೆಲ್ಲ ಬಿದ್ದಿರುತ್ತಲ್ಲ, ತೊಳೆದಿರೋಂಥ ನೀರು, ಅದು ಮಾರ್ಕ್ಸ್ ಅನ್ನೋದು ಹಾಗೆ ಇರುತ್ತೆ, ಆ ರೀತಿ ಆಗದಿರ ಇರುತ್ತೆ. ನಾವು ಜಾಸ್ತಿ ಜಾಸ್ತಿ ಈ ರೀತಿ ಸೋಪ್ ಹಾಕಿ ಉಜ್ಜಿಬಿಟ್ಟು ಮತ್ತು ನಾವು ತೊಳೆಯೋದ್ರಿಂದ ಅದರಲ್ಲಿರುವಂಥ ಮಾರ್ಕ್ಸು ಹಾಗೆ ಇರುತ್ತೆ, ಮತ್ತು ಜಿಡ್ಡು ಕೂಡ ಬೇಗ ಹೋಗೋದಿಲ್ಲ. ನಾವು ತಟ್ಟೆ ಆಗಿರ್ಬೋದು, ಇಲ್ಲಾಂದರೆ ಗ್ಲಾಸ್ ಆಗಿರ್ಬೋದು, ಈ ರೀತಿ ಒಂದು ಎರಡು ಈ ರೀತಿ ಮಾತ್ರ ನಾವು ತೊಳಿಬೇಕು. ಒಂದೇ ಸಾರಿ ನಾವು ಜಾಸ್ತಿ ಪಾತ್ರೆಯನ್ನು ಈ ರೀತಿ ಸೋಪ್ ಹಾಕಿ ಉಜ್ಜೋದ್ರಿಂದ ನಮಗೆ ಅದು ಬೇಗ ಡ್ರೈ ಆಗೋಗುತ್ತೆ. ಡ್ರೈ ಆಗಿದ್ರೆ ಅದರಲ್ಲಿರುವಂಥ ಸೋಪೆಲ್ಲ ಹಾಗೆ ಇದ್ದು ಜಿಡ್ಡೆಲ್ಲ ಹಾಗೆ ಇದ್ದರು ಆ ಡ್ರೈ ಆಗೋದ್ರೆ ಮತ್ತೆ ಕ್ಲೀನಾಗೆ ಕಾಣಿಸೋದಿಲ್ಲ. ಈ ರೀತಿ ಪಾತ್ರೆಗಳನ್ನು ಕ್ಲೀನಾಗೆ ತೊಳೆದು ನೋಡಿ, ಈ ರೀತಿ ನೀರೆಲ್ಲ ಡ್ರೈ ಆಗಿದೆ, ತುಂಬ ಚೆನ್ನಾಗೆ ಕಾಣಿಸ್ತಾ ಇದೆ, ಒಂದು ಚೂರು ಕೂಡ ಮಾರ್ಕ್ ಅನ್ನೋದು ಇಲ್ಲ. ನೀವು ಕೂಡ ಈ ರೀತಿ ಕಿಚನಲ್ಲಿ ಕ್ಲೀನಾಗೆ ನಾವು ಆರ್ಗನೈಸ್ ಮಾಡಿಕೊಂಡ್ರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೆ ಒರೆಸುವಾಗ ಮತ್ತು ಸ್ಟೌವನ್ನು ತೊಳೆಯುವಾಗ, ಕೌಂಟರ್ ಟಾಪ್ ಈ ರೀತಿ ಏನೇ ವಸ್ತುಗಳನ್ನು ತೊಳೆಯುವಾಗ ನಾವು ಸ್ವಲ್ಪ ಡೆಟೈಲನ್ನು ಹಾಕ್ಕೊಂಡು ಕ್ಲೀನಾಗಿ ನಾವು ತೊಳೆಯೋದ್ರಿಂದ ನಮಗೆ ನೊಣಗಳ ಕಾಟ ಅನ್ನೋದು ಒಂದು ಚೂರು ಕೂಡ ಇರೋದಿಲ್ಲ. ಈ ರೀತಿ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.